ಕುಡಿಯುವ ನೀರು ಒದಗಿಸುವುದರಲ್ಲಿ ವಿಫಲವಾಗಿರುವ ಸರ್ಕಾರಕ್ಕೆ ಸರ್ಕಾರವಂತೆ ಸರ್ಕಾರ.
ಬ್ರಿಟಿಷರ ಆರ್ಥಿಕ ಶೋಷಣೆ, ರಾಜಕೀಯ ಅಸಮಾಧಾನ ಮತ್ತು ಕೈಗಾರಿಕಾ ನೀತಿಗಳಿಂದ ನಮ್ಮ ಉದ್ಯೋಗ ಹಾಗೂ ಆರ್ಥಿಕತೆ ಹಾಳಾಗಿದೆ. ಸ್ವದೇಶಿ ಚಳುವಳಿ, ಸಹಕಾರ ಚಳುವಳಿ, ಅಹಿಂಸಾತ್ಮಕ ಹೋರಾಟಗಳ ಫಲವಾಗಿ 1974ರ ಆಗಸ್ಟ್ 15ರಂದು ನಮ್ಮ ದೇಶ ಸ್ವಾತಂತ್ರ್ಯ ಪಡೆದಿದೆ. ಆದರೆ 78 ವರ್ಷಗಳಾದರೂ ರೈತರು ಇನ್ನೂ ಶೋಷಿತರಾಗಿದ್ದಾರೆ. ಬೆಳೆಗಳಿಗೆ ನ್ಯಾಯವಾದ ಬೆಲೆ ಸಿಗ್ತಿಲ್ಲ.
ಕುಡಿಯುವ ನೀರು ಒದಗಿಸುವುದರಲ್ಲಿ ವಿಫಲವಾಗಿರುವ ಸರ್ಕಾರಕ್ಕೆ ಸರ್ಕಾರವಂತೆ ಸರ್ಕಾರ, ಸರ್ಕಾರಕ್ಕೆ ಸರ್ಕಾರ. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು.
ಭೂಹೀನರಿಗೆ ನೀಡಿದ ಭೂಮಿಗೆ ಮೂಲಭೂತ ಸೌಕರ್ಯಗಳು ಕೂಡ ಸಿಗ್ತಿಲ್ಲ. ಹನೂರು ತಾಲೂಕಿನಲ್ಲಿ ಬಗರ್ ಹುಕುಂ ಸಾಗುವಳಿದಾರರಿಗೆ ಚೀಟಿಗಳು ಸಿಕ್ಕಿಲ್ಲ. ಕಳೆದ 20 ವರ್ಷಗಳಿಂದ ಬರದಿಂದ ಅಂತರ್ಜಲಗಳು ಕುಸಿತವಾಗಿದೆ. ನಂತರ 1300 ಅಡಿ ಬೋರ್ ಕೊರೆದರೂ ಕೂಡ ನೀರು ಸಿಗ್ತಿಲ್ಲ. ಕೆಲ ಪಂಚಾಯಿತಿಗಳ ಜನರು ದಂಡಹಳ್ಳಿ ಮಾರ್ಗದ ನೀರಾವರಿ ಯೋಜನೆಗಾಗಿ ಹೋರಾಟ ನಡೆಸಿದರು. ಆದರೆ ಸಮಸ್ಯೆ ಕೂಡ ಬಗೆಹರಿಯಲಿಲ್ಲ.
ಕಳೆದ 22 ವರ್ಷಗಳಿಂದ ಸರಿಯಾಗಿ ಮಳೆ ಬೀಳದೇನೆ ಅಂತರ್ಜಲ ಮಟ್ಟ 1300 ಅಡಿಗೆ ಕುಸಿದಿದೆ. ಕುಡಿಯೋಕ್ಕೂ ಕೂಡ ಶುದ್ಧವಾದ ನೀರಿಲ್ಲ. ಇದ್ರ ಜೊತೆಗೆ ಇರ್ತಕ್ಕಂಥ ನಾಗರಿಕರು ತಮ್ಮ ಹಿರಿಯರನ್ನ ಗ್ರಾಮೀಣ ಪ್ರದೇಶಗಳಲ್ಲೇ ಬಿಟ್ಟು ಜೀವನಕ್ಕೋಸ್ಕರ ಬೇರೆ ಬೇರೆ ರಾಜ್ಯಗಳಿಗೆ ವಲಸೆ ಹೋಗಿದ್ದಾರೆ. ಹಾಗಾಗಿ ಪಕ್ಕದಲ್ಲೇ ಒಂದು 8 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಕಾವೇರಿ ನದಿ ಹರಿತಾ ಇದೆ. ಅದ್ರ ಪಕ್ಕದಲ್ಲೇ ದಂಟಳ್ಳಿ ಅನ್ನೋಂಥ ಗ್ರಾಮ ಕೂಡ ಇದೆ. ಅಲ್ಲಿಂದ ನಮ್ಮ ನಾಡ್ ರೋಡ್ ತನಕ ಏನು ನಾನು ಮೊದಲೇ ಹೇಳಿದೆ 40,000 ಜನಸಂಖ್ಯೆ ಅಂತೇಳಿ, ಅಷ್ಟು ಜನರು ಹೀನಾಯ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ದಾರೆ. ದನಗಳಿಗಂತೂ ಗಂಟು ರೋಗಗಳು ಹರಡ್ತಾ ಇದೆ, ಕುಡಿಯೋಕೆ ನೀರು ಸರಿಯಾದ ನೀರು ಇಲ್ಲದೆ ಇರೋದ್ರಿಂದ. ಹಾಗಾಗಿ ಕಳೆದ ಆಗಸ್ಟ್ 5ನೇ ತಾರೀಕು 4,000 ಜನರು ಬೈಕ್ ರ್ಯಾಲಿಯನ್ನ ನಾಲ್ ರೋಡ್ ಮೂಲಕ ದಂಟಳ್ಳಿಯ ಕಾವೇರಿ ನದಿ ತನಕ ಹೋದ್ವಿ. ಕಾರಣ ಇಷ್ಟೇ, ಜನರಿಗೆ ಗೊತ್ತಾಗಬೇಕು ಕಾವೇರಿ ನದಿ ಎಷ್ಟು ಅಂತರದಲ್ಲಿದೆ ನಮ್ಗ ಅಂತ ಹೇಳಿ. ಹಾಗಾಗಿ ಆ ಒಂದು ಚಳುವಳಿಯಲ್ಲಿ ಆವತ್ತಿನ ದಿವಸ ನಮ್ಮ ಪಕ್ಕದ ರಾಜ್ಯದ ತಮಿಳುನಾಡಿನ ರಾಜ್ಯಾಧ್ಯಕ್ಷರಾದ ಅಣ್ಣ ರವಿಕುಮಾರ್ ಅವರು ಕೂಡ ಭಾಗವಹಿಸಿದ್ರು. 2009-10ರಲ್ಲೇ Chamarajanagar ಜಿಲ್ಲೆಯ ಎಲ್ಲ ಕೆರೆ ಕಟ್ಟೆಗಳಿಗೆ ನೀರು ತುಂಬಿಸ್ಬೇಕು ಅಂತ ಹೋರಾಟವನ್ನ ಮಾಡ್ತೀವಿ ರೈತ ಸಂಘಟನೆ. ಅವತ್ತು ದಿನದಲ್ಲಿ ನನ್ನನ್ನು ಒಳಗೊಂಡಂತೆ ಅನೇಕ ಜನ ನನ್ನ ಅಣ್ಣ ತಮ್ಮಂದ್ರು ಪೊಲೀಸರ ಲಾಠಿ ಚಾರ್ಜ್ಗೆ ಒಳಗಾಗ್ತೀವಿ. ಒಳಗಾಗಿ ಅನೇಕ ದಿನಗಳ ಕಾಲ ಜೈಲುವಾಸ ಆದ ನಂತರ ಬೆಂಗಳೂರಿಗೆ ಪಾದಯಾತ್ರೆ ಹೋಗ್ತೀವಿ. ಅಂದಿನ ಸರ್ಕಾರ ದಾರಿ ಮಧ್ಯೆ ಬಂದು ಕ್ಷಮೆಯನ್ನ ಕೇಳಿ ಈ ಒಂದು ಜಿಲ್ಲೆಗೆ ಪ್ರಪ್ರಥಮವಾಗಿ 100 ಕೋಟಿ ದೂರ ಹಣವನ್ನು ಬಿಡುಗಡೆ ಮಾಡ್ತಾರೆ. ಬಿಡುಗಡೆ ಮಾಡಿದಂಥ ಸಂದರ್ಭದಲ್ಲಿ ಅನೇಕ ಕಡೆಗಳಲ್ಲೆಲ್ಲ ನೀರಾವರಿ ಸೌಲಭ್ಯವನ್ನು ಕೊಟ್ಟವ್ರೆ. ಆದರೆ ಕಳೆದ 22 ವರ್ಷಗಳಿಂದ ಮಳೆ ಬೀಳದೆ ವಂಚಿತ ಆಗಿರ್ತಕ್ಕಂಥ ಈ 3 ಪಂಚಾಯಿತಿಗೆ ಇಲ್ಲಿ ತನಕ DPR ಕೂಡ ಆಗಿಲ್ಲ. ಇದು ಸರ್ಕಾರ ಆಗ್ಬೋದು ಅಥವಾ ಜಿಲ್ಲಾಡಳಿತಕ್ಕಾಗ್ಬೋದು ನಾಚಿಕೆಗೇಡಿನ ಸಂಗತಿ. ನಾವು ಹೋರಾಟ ಮಾಡಿ ನೀರು ತಗೋಬೇಕಾಗಿಲ್ಲ. ಸಂವಿಧಾನದ ಏನು ಹೇಳ್ತದೆ ಮೂಲಭೂತ ಸೌಲಭ್ಯಗಳು ಅದನ್ನು ಒದಗಿಸ್ಬೇಕಾಗಿದ್ದು ಪ್ರತಿ ಸರ್ಕಾರದ ಜವಾಬ್ದಾರಿ. ಈ ಒಂದು ಹೋರಾಟ ನಾವು ಆಗಸ್ಟ್ 5ನೇ ತಾರೀಕು ಪ್ರಪ್ರಥಮವಾಗಿ ಬೈಕ್ ರ್ಯಾಲಿಯನ್ನು ಮಾಡಿದ್ವಿ. 3 ತಿಂಗಳಾಯ್ತು ಈಗಾಗಲೇ. 3 ತಿಂಗಳಿಂದ ಸಂಬಂಧಪಟ್ಟಂತ ಜನಪ್ರತಿನಿಧಿಗಳಾಗ್ಬೋದು, ಅಧಿಕಾರಿ ವರ್ಗ ಆಗ್ಬೋದು, ಯಾವ ರೀತಿ ಮಾಡ್ತಾವ್ರೆ ಅಂದ್ರ ಕಿವಿಗೆ ಜೇನ್ ಸುರಿ ಅಂತ ಕೆಲಸವನ್ನ ಮಾಡ್ತಾವ್ರೆ. ಅವ್ರು ಹೇಳೋ ಮಾತು ಬರೀ ಕಿವಿಲಿ ಕೇಳಕ್ ಮಾತ್ರ ಇಂಪಾಗಿದೆ, ಆದ್ರೆ ನಾವು ಕೊಡ್ತಾ ಇರ್ತಕ್ಕಂಥದ್ದು ಕಹಿ ಬೇವು. ಈ ಒಂದು ಜಾಗದಲ್ಲಿ ಇವತ್ತಿಂದ ಇದೇ ಪ್ರಪ್ರಥಮವಾಗಿ ಇವತ್ತಿಂದ ಅಹೋರಾತ್ರಿ ಧರಣಿಯನ್ನ ಮಾಡ್ತಾ ಇದ್ದೀವಿ. ಯಾವುದೇ ಜನಪ್ರತಿನಿಧಿ ಬರ್ಬೋದು, ಯಾವುದೇ ಅಧಿಕಾರಿ ಬರ್ಬೋದು, ಕೆಲಸ ಮಾಡಿ ಆ ನಂತರ ಇಲ್ಲಿ ಬರ್ಬೇಕು. ಕೇವಲ ನಾವು ಅವತ್ತು ಮಾಡಿದಂಥ ವಿಚಾರ ನಮ್ಮ ಕರ್ನಾಟಕದಲ್ಲ, ಅಮೆರಿಕಕ್ಕೂ ತಲುಪದ. ಅಲ್ಲೂ ಕೂಡ ನಮ್ಮ ರೈತರ ಮಕ್ಕಳು ಜೀವನಕ್ಕೋಸ್ಕರ ಅಲ್ಲಿ ಕೆಲಸ ಮಾಡ್ತಾವ್ರ. ಇನ್ನಿತರ ಬೇರೆ ಬೇರೆ ಪ್ರಪಂಚದಾದ್ಯಂತ ಎಲ್ಲಾ ರಾಜ್ಯ ರಾಷ್ಟ್ರಗಳಲ್ಲೂ ಕೆಲಸಗಳನ್ನ ಮಾಡ್ತಾವ್ರ. ಎಲ್ರಿಗೂ ಕೂಡ ಮಾಹಿತಿ ಹೋಗಿದೆ ಅಂತಂದ್ಮೇಲೆ ಈ ನಮ್ಮ ರಾಜ್ಯದ ಕೃಷಿ ಮಂತ್ರಿಗಳು ತಲುಪ್ತೇ ಇರ್ತದ. ಅವರು ತಮ್ಮ ಜವಾಬ್ದಾರಿಯನ್ನ ಮರ್ತಂತಿದೆ. ಯಾಕಂತಂದ್ರೆ ಯಾರೇ ಒಂದು ಜನಪ್ರತಿನಿಧಿ ಕೆಲಸ ಮಾಡ್ಬೇಕಾದ್ರ ಅವ್ರಿಗೆ ಮೊದಲು ಕೆಲಸದ ಮೇಲೆ ದಿಗಿಲಿರ್ಬೇಕು. ಹಾಗಾಗಿ ಯಾರು ಕೂಡ ಈ ಒಂದು ಸಮಸ್ಯೆನ ಬಗೆಹರಿಸ್ತೇನೆ ತಮ್ಮ ತಮ್ಮ ಇಷ್ಟ ಬಂದಾಗ ಇದ್ದಾರೆ. ಹಾಗಾಗಿ ಮುಂದಿನ ದಿನದಲ್ಲಿ ರೈತರು ಅವ್ರಿಗೆ ಯಾವ ರೀತಿಲಿ ಪಾಠ ಕಲಿಸ್ಬೇಕು ಆ ರೀತಿ ಪಾಠವನ್ನು ಕಲಿಸ್ತಾರ. ಈಗಾಗಲೇ ಮುಂದಿನ ದಿನದಲ್ಲೂ ಕೂಡ ನಾವು ಸರ್ಕಾರ ನಮ್ಗ ಏನ್ ನೀಡಿದೆ, ರೇಷನ್ ಕಾರ್ಡ್ ಆಗ್ಬೋದು, ಆಧಾರ್ ಕಾರ್ಡ್ ಆಗ್ಬೋದು, ಅಥವಾ ಚುನಾವಣಾ ಚೀಟಿ ಆಗ್ಬೋದು, ಇದನ್ನ ವಾಪಸ್ಸು ನೀಡ ಅಂತ ಚಳವಳಿ ಕೂಡ ಆಗ್ತದೆ. ಆಗ್ಲಾದ್ರೂ ಅವ್ರಿಗ ಜ್ಞಾನೋದಯ ಆಗ್ತೇನೋ.
ಕಾವೇರಿ ಜಲವಿವಾದ ಮಂಡಳಿಯ ವಾರ್ಡ್ನಲ್ಲಿ 63.83 TMC ನೀರು ಸಣ್ಣ ಕೆರೆ ಕಟ್ಟಡಗಳಿಗೆ ಬಳಸುವಂತೆ ಸೂಚಿಸಿದ್ದರು. ಈ ಭಾಗದ ಜನರಿಗೆ ನೀರಿನ ಸೌಲಭ್ಯ ದೊರಕಿಲ್ಲ. 2009ರಲ್ಲಿ ನಡೆದ ಹೋರಾಟದಲ್ಲೂ ಗೆಲುವು ಸಿಕ್ಕರೂ ಇಂದಿಗೂ ಹನೂರಿಗೆ ನೀರು ಸಿಕ್ಕಿಲ್ಲ. ಜನಪ್ರತಿನಿಧಿಗಳ ಮಾತು ಸಿಹಿ, ಆದರೆ ಕಾರ್ಯ ಮಾತ್ರ ಶೂನ್ಯವಾಗಿದೆ.